ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube ಚಾನಲ್, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ, ಫ್ರೆಂಡ್ಸ್, ತುಂಬ ದಿನ ಆಗುತ್ತೆ ನಾನು ವಿಡಿಯೋ ಮಾಡಿ, ಒಂದು ಸೆಕೆಂಡ್ ಸಾರಿನ ಕೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಏನೋ ನನ್ನ ಪರ್ಸನಲ್ ಪ್ರಾಬ್ಲಮ್ಗೋಸ್ಕರ ವಿಡಿಯೋನ ಮಾಡಿರಲಿಲ್ಲ. ಬಟ್ ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಚಾನಲ್ನಲ್ಲಿ ಇನ್ನು ಮುಂದೆ ನಿಮಗಾಗಿ ಯೂಸ್ಫುಲ್ ಇನ್ಫಾರ್ಮೇಷನ್ ಡೈಲಿ ನನ್ನ ಒಂದು ಚಾನಲ್ನಲ್ಲಿ ಸಿಗ್ತಾ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ H S R P number ಪ್ಲೇಟ್ನ ಹಾಕ್ಸದೆ ಹೋದರೆ ಒಂದು ಸಚಿವಾಲಯದಿಂದ ಬಂದಿರುವ ಮಾಹಿತಿ ಪ್ರಕಾರ ಜೂನ್ ಒಂದನೇ ತಾರೀಕಿಂದ, ಅಂದರೆ ಮುಂದಿನ ತಿಂಗಳಿಂದ ನಿಮಗೆ ದಂಡನ ಹಾಕಲಾಗುತ್ತೆ. ಎಷ್ಟು ದಂಡನ ಹಾಕಲಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಡೇ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ friends, H S R P number plate ಅಕಸ್ಮಾತ್ ನೀವೇನಾದರೂ ಜೂನ್ ಒಳಗಡೆ ಇನ್ನೂ ಹಾಕ್ಸ್ಕೊಂಡಿಲ್ಲ ಅಂತಂದರೆ, ಜೂನ್ ಕಳೆದ ನಂತರ, ಅಂದರೆ ಜೂನ್ ಮೊದಲನೇ ದಿನದ ಒಂದು ನಂತರ ನೀವು ಪ್ರತಿಯೊಬ್ಬರು ಕೂಡ ದಂಡನ ಕಟ್ಟಬೇಕಾಗತ್ತೆ. ಅದು ಎಷ್ಟು ಕಟ್ಟಬೇಕಾಗತ್ತೆ, ಏನು ಎತ್ತನ ಪ್ರತಿ ಡೀಟೇಲ್ಸ್ ಮಾಹಿತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹುದ್ ಹೆದ್ದಾರಿಗಳ ಸಚಿವಾಲಯದ ಆದೇಶದಂತೆ ರಾಜ್ಯದಲ್ಲಿ ಕರ್ನಾಟಕ ಸಾರಿಗೆ ಇಲಾಖೆಯಿಂದ ಎಲ್ಲ ವಾಹನಗಳಿಗೂ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಗಳನ್ನು ಅಳವಡಿಕೆ ಆದೇಶ ಹೊರಡಿಸಿದೆ. ಅಂದರೆ H S R P number ಪ್ಲೇಟ್ನ ಹೊರಡಿಸಿದೆ. ಆದರೆ ವಾಹನ ಸವಾರರು ಮನವಿಗೆ ಒಗ್ಗೂಡದಿದ್ದರೆ ರಾಜ್ಯ ಸರ್ಕಾರ ಈಗಾಗಲೇ ಮೂರನೇ ಬಾರಿ ಮೇ ಮೂವತ್ತೊಂದಕ್ಕೆ ಗಡುವು ವಿಸ್ತರಿಸಿದೆ. ಈಗ H S R P number plate ಅಳವಡಿಕೆ ಅವಧಿ ವಿಸ್ತರಣೆ ಸರ್ಕಾರ ನಿರಾಸಕ್ತಿ ತೋರಿದ್ದು, ಜೂನ್ ತಿಂಗಳಿಂದ ದಂಡ ವಸೂಲಿ ಮಾಡಲು ನಿರ್ಧರಿಸಿದೆ. ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಮೊದಲು ರಾಜ್ಯದಲ್ಲಿ ನೋಂದಣಿ ಮಾಡಿಕೊಂಡ ಎಲ್ಲ ದ್ವಿಚಕ್ರ ವಾಹನಗಳಿಗೂ, ತ್ರಿಚಕ್ರ ವಾಹನಗಳಿಗೂ, ಕಾರು, ಲಘು ಮಧ್ಯಮ ಭಾರಿ ವಾಹನಗಳಿಗೆ H S R P number plate ಅಳವಡಿಕೆ ನಿಯಮ ಅನ್ವಯವಾಗಲಿದೆ. ಈವರೆಗೆ ರಾಜ್ಯದಲ್ಲಿ ಮೂವತ್ತ್ನಾಲ್ಕು ಲಕ್ಷ ವಾಹನಗಳಿಗೆ ಮಾತ್ರ H S R P number plate ಅಳವಡಿಕೆ ಮಾಡಲಾಗಿದೆ. ಈಗ ಮೇ ಮೂವತ್ತೊಂದರೊಳಗೆ ಎಲ್ಲ ವಾಹನಗಳಿಗೂ H S R P number plate ಕಡ್ಡಾಯವಾಗಿದ್ದು, ಇನ್ನು ಇಪ್ಪತ್ತೊಂದು ದಿನವಷ್ಟೇ ಬಾಕಿ ಇದೆ. ಇನ್ನೂ ಒಂದು ಪಾಯಿಂಟ್ ಐವತ್ತು ಐದು ಆರು ಕೋಟಿ ವಾಹನಗಳಿಗೆ H S R P number plate ಅಳವಡಿಕೆ ಬಾಕಿ ಇದೆ. ಈಗಾಗಲೇ ಸಾರಿಗೆ ಇಲಾಖೆಯಿಂದ ರಾಜ್ಯದ ವಾಹನ ಸವಾರಿಗರು ಮೂರನೇ ಬಾರಿ H S R P number ಪ್ಲೇಟ್ನ ವಿಸ್ತರಣೆ ಮಾಡಲಾಗಿದೆ. ಆದರೂ ವಾಹನ ಸವಾರರು ಆಸಕ್ತಿ ತೋರಲಿಲ್ಲ ಎಂದರೆ ಈ ಹಿನ್ನೆಲೆಯಲ್ಲಿ ಸರ್ಕಾರ ದಂಡ ವಿಧಿಸಲು ಮುಂದಾಗಿದೆ. ಜೂನ್ ಒಂದರಿಂದ H S R P number plate ಅಳವಡಿಕೆ ಅಳವಡಿಕೆಗೊಳಗಾದ ವಾಹನ ಸವಾರರಿಗೂ ದಂಡಾಸ್ತ್ರ ಪ್ರಯೋಗ ಮುಂದಾಗಿದೆ. ಹೀಗಾಗಿ ವಾಹನ ಮಾಲೀಕರು ವಿರುದ್ಧ ಸಾರಿಗೆ ಇಲಾಖೆಯ ದಂಡ ದಶಗುಣಂ ಅಸ್ತ್ರ ಪ್ರಯೋಗ ಸಿದ್ಧವಾಗಿದೆ. ರಾಜ್ಯದಲ್ಲಿ ಜೂನ್ ಒಂದರೊಳಗೆ H S R P number plate ಅವಡ ಅಳವಡಿಕೆ ಮಾಡಿಕೊಳ್ಳದ ವಾಹನ ಸವಾರರಿಗೆ ಮೊದಲು ಬಾರಿಗೆ ಐನೂರು ದಂಡ ಮಾತ್ರ, ಎರಡನೇ ಬಾರಿ ಸಿಕ್ಕಿಬಿದ್ದರೆ ಒಂದು ಸಾವಿರ ದಂಡ ವಿಧಿಸಲಾಗಿದೆ ತೀರ್ಮಾನ ಕೈಗೊಂಡಿದೆ. ಫ್ರೆಂಡ್ಸ್, ಹೋದ ಸಲ ಏನು ನಿಮಗೆ ಆದೇಶ ಹೊರಡಿಸಿದ್ರು, ಆದರೆ ಈಗ ಇನ್ನೊಂದು ಇಪ್ಪತ್ತು ದಿನ ಇಪ್ಪತ್ತೊಂಬತ್ತು ದಿನ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇವಾಗ ನೀವು ಈಗ ಎಚ್ಚೆತ್ಕೊಳ್ಳದೆ ಹೋದರೆ ಅವರೇ ಹೇಳಿದ್ದಾರೆ ದಂಡಂ ದಶಗುಣಂ ಅಂತ. ಬೀಳ್ತಾ ಇರುತ್ತೆ ಮಾತ್ರ ಫೈನ್ ಹಾಕ್ತಾ ಇರ್ತಾರೆ. ಮೊದಲನೇ ಸಲ ಸಿಗಾಕೊಂಡ್ರೆ ಐನೂರು ರೂಪಾಯಿ, ಎರಡನೇ ಸಲ ಸಿಗಾಕೊಂಡ್ರೆ ಸಾವಿರ ರೂಪಾಯಿ. ನೆಕ್ಸ್ಟ್ ಟೈಮ್ ರಿಪೀಟ್ ಆಯಿತು ಅಂತಂದರೆ ಒಂದೂವರೆ ಸಾವಿರ ಕೇಳಿದ್ರು ಕೆತ್ತರು ಹೇಳೋಕ್ಕಾಗಲ್ಲ, ಓಕೆನಾ? ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈಗ ನೀವು ಎಚ್ಚೆತ್ಕೊಂಡು ಪ್ರತಿಯೊಬ್ಬರು ಕೂಡ H S R P number ಪ್ಲೇಟ್ನ ಹಾಕ್ಸ್ಕೊಳ್ಬೇಕು. ಯಾರ್ಯಾರು ಹಾಕ್ಸ್ಕೊಂಡಿಲ್ಲ ಹೋಗಿ ಫಸ್ಟು ನೀವು ನಿಮ್ಮ ಯಾವ್ಯಾವ ಬೈಕ್ ಶೋರೂಮ್ ಇಲ್ಲಿದೆ ಆ ಒಂದು ಬೈಕ್ ಶೋರೂಮ್ನ ಅಲ್ಲಿ ನೀವು ಪ್ಲೇಟ್ನ ಅಳವಡಿಸ್ಕೋಬೋದು. ಅಳವಡಿಸ್ಕೊಳ್ಳೋದಕ್ಕೆ ನೀವು ಫಸ್ಟು ಸೈಬರ್ ಸೆಂಟ್ರಿಗೆ ಅಥವಾ ಕರ್ನಾಟಕ ಒನ್ ಗ್ರಾಮ ಒನ್ ಅಥವಾ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ, ಮೈಸೂರು ಒನ್ ಕೇಂದ್ರಗಳಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಹೋಗಿ ಫಸ್ಟು ನೀವು ಅರ್ಜಿನ ಸಲ್ಲಿಸಿ ಅದಾದ ನಂತರ ಒಂದು ವಾರದ ಒಳಗೆ ನಿಮಗೆ H S R P number plate ಬರುತ್ತೆ. ನಿಮ್ಮ ಒಂದು ಮನೆಗೆ ಬೇಕಾದ್ರೂ ತರಿಸ್ಕೋಬೋದು, ಇಲ್ಲ ನಿಮ್ಮ ಶೋರೂಮ್ಗಾದ್ರು ಬರುತ್ತೆ. ಅಲ್ಲಿ ಹೋಗಿ ಫ್ರೀಯಾಗಿ ನೀವು ನೀವು H S R P number ಪ್ಲೇಟ್ನ fix ಮಾಡ್ಕೋಬೋದು. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟೇ. ಈ ಇನ್ನೂ ಕೂಡ ಯಾರೆಲ್ಲ H S R P number ಪ್ಲೇಟ್ನ ಹಾಕ್ಸ್ಕೊಂಡಿಲ್ಲ ಅಂತ ಫ್ರೆಂಡ್ಸ್ಗೆ ನೀವು ಕೂಡಲೇ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿ ಕೊನೆ ಮಾಡ್ತಾ ಇದ್ದೀನಿ. Love you all, take care, bye friends.